ಹಾಯ್ ಹಲೋ, ಏನಪ್ಪ ಇವತ್ತು ರೇವತಿ ಅಕ್ಕ ಏನೋ ಒಂದು ಮೋಟಿವೇಶನ್ ವಿಡಿಯೋ ಅಂತೇಳಿ ಬೆಳಗ್ಗೆನೇ ಹಾಕ್ಬಿಟ್ಟಿದ್ದಾರೆ. ಏನು ಅಂತ ಹೇಳಿ ನೋಡೋಣ ಅಂತ ನೋಡ್ತಾ ಇದ್ದೀರಾ. ಏನು ರೇವತಿ ಅಕ್ಕ ಯಾಕೆ ಮಲ್ಕೊಳ್ತಾ ಇದ್ದಾರೆ ಮಿಷನ್ ಮೇಲೆ, ಅಯ್ಯೋ ಪಾಪ ಅವ್ರಿಗೆ ಹುಷಾರಿಲ್ವೇನೋ ಅಂತ ನೀವು ನೋಡ್ತಾ ಇದ್ದೀರಾ. ಫ್ರೆಂಡ್ಸ್, ನಾನು ಎಲ್ಲ ಟೈಲರ್ಸಿಗೂ ಒಂದು ಮೋಟಿವೇಶನ್ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಯಾಕೆ ಮಿಷನ್ ಮೇಲೆ ಮಲ್ಕೊಂಡೆ, ಏನು ಕಾರಣ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಈ ವಿಡಿಯೋ ನೋಡಿ ಮುಗಿಯೋದ್ರೊಳಗಡೆ ನಿಮಗೆ ಒಂದು ಒಳ್ಳೆ ಚೆನ್ನಾಗಿ ಬಟ್ಟೆ ಹೊಲಿಯೋ ಥರ ಒಂದು ಮೋಟಿವೇಶನ್ ಅನ್ನೋದು ಈ ವಿಡಿಯೋದಿಂದ ಸಿಗುತ್ತೆ. ನಾನು ಏನೇ ವಿಡಿಯೋ ಮಾಡಿದ್ರು ನಿಮಗೊಂದು ಹೆಲ್ಪ್ಫುಲ್ ಆಗಿರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮಿಷನ್ ಮೇಲೆ ಈ ರೀತಿ ಎಲ್ಲ ಬಟ್ಟೆನ ಯಾರು ಹಾಕಿರ್ತೀರ ಅವರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಾವು ಕೆಲಸ ಮಾಡುವಂಥ ಲಕ್ಷ್ಮಿ, ನಮಗೆ ಅನ್ನ ಕೊಡುವಂಥ ಲಕ್ಷ್ಮಿ ಈ ಟೈಲರಿಂಗ್ ಮಿಷನ್ ಮೇಲೆ ಯಾವತ್ತೂ ಸಹಿತ ಈ ರೀತಿ ಬಟ್ಟೆಗಳನ್ನು ಒಗಸಿಡ್ಬೇಡಿ. ನಾನು ನೋಡಿದಷ್ಟು ಆಲ್ಮೋಸ್ಟು ಕ್ಲೀನಾಗೆ ಇಟ್ಟಿರ್ತಾರೆ. ಯಾಕಂದರೆ ತುಂಬ ಅಭಿಮಾನ ಇರುತ್ತೆ ಟೈಲರ್ಸ್ಗಳಿಗಂತೂ, ತಾವು ಕೆಲಸ ಮಾಡೋ ಮಿಷನ್ ಮೇಲಂತೂ ತುಂಬ ಅಭಿಮಾನ ಇರುತ್ತೆ. ಏನಾದರೂ ಮಕ್ಕಳು ಟೇಬಲ್ ಮೇಲೆ ಚೆಲ್ಲಿದ್ರೆ, ಮಿಷನ್ ಟೇಬಲ್ ಮೇಲೆ ಚೆಲ್ಲಿದ್ರೆ, ಮನೆಯವ್ರು ಯಾರಾದರೂ ಏನಾದರೂ ಅದ್ರ ಮೇಲೆ ತಂದು ವೇಸ್ಟ್ ವಸ್ತುಗಳನ್ನು ಇಟ್ಟರು ಅಂದರೆ ರೇಗಾಡ್ತಾ ಇರ್ತಾರೆ. ನಾನು ತುಂಬ ಜನದ ಮನೇಲಿ ಈ ರೀತಿ ಆಗೋದನ್ನು ನೋಡಿದ್ದೀನಿ. ಆದರೆ ಆದಷ್ಟು ಏನು ಮಾಡೋದು, ನಾವು ಎಷ್ಟೇ ಹೇಳಿದ್ರೂ ಸಹಿತ ಮನೇಲಿರೋ ಮೆಂಬರ್ಸು ಆ ರೀತಿ ತಪ್ಪನ್ನು ಮಾಡ್ತಾರೆ. ಡೈಲಿ ಟೈಲರಿಂಗ್ ಮಾಡೋರಿಗೆ ಈ ರೀತಿ ಆಗಲ್ಲ, ಅವ್ರು ನೀಟಾಗಿ ಇಟ್ಟಿರ್ತಾರೆ. ಯಾವತ್ತೋ ಒಂದೊಂದು ದಿವಸ ಬಟ್ಟೆ ಹೊಲಿತಾರೆ ಅನ್ನೋರು ಈ ರೀತಿ ಜಾಸ್ತಿ ಮಾಡ್ತಾ ಇರ್ತಾರೆ. ಆದರೆ ನಿಮಗೆ ಟೈಲರಿಂಗಿಂದನೇ ಅರ್ನಿಂಗ್ಸ್ ಆಗಬೇಕು, ನಾನು ಚೆನ್ನಾಗಿ ಸಂಪಾದನೆ ಮಾಡಬೇಕು, ನಾನು ದೊಡ್ಡ ಟೈಲರ್ ಆಗಬೇಕು ಅಂದರೆ ಈ ರೀತಿ ಬಟ್ಟೆಗಳನ್ನು ನೀವು ಇಡಬೇಡಿ. ನಿಮ್ಮ ಟೈಲರಿಂಗ್ ಮಿಷನ್ ಮೇಲೆ ನೀವು ಸ್ಟಿಚ್ ಮಾಡುವಂತಹ ಏನಿದ್ರು ರಾತ್ರಿ ಏನಾದರೂ ಕಟ್ ಮಾಡಿಟ್ಟಿದ್ರೆ ಅದನ್ನು ಇಡಿ. ಬೆಳಗ್ಗೆ ಎದ್ದು ನಾವು ನಾನು ಇದನ್ನು ಹೊಲಿಬೇಕು ಅನ್ನೋದು ನಿಮಗೆ ಬರುತ್ತೆ. ಅದು ಬಿಟ್ಟು ಹೊಲಿಬೇಕಾಗಿದ್ದು, ಹೊಲ್ದಿರೋದು, ಅಳತೆ ಕೊಟ್ಟಿರೋ ಬ್ಲೌಸ್ಗಳು ಅದನ್ನೆಲ್ಲ ನೀವು ಕೆಲಸ ಮಾಡುವಂಥ ನಿಮ್ಮ ಒಂದು ಅನ್ನ ಕೊಡುವಂಥ ದೇವರೇ ಅನ್ಬೋದು ನಮ್ಮಂಥ ಟೈಲರ್ಗಳಿಗೆ. ಅವರು ಯಾವತ್ತೂ ಈ ರೀತಿ ಇಟ್ಕೋಬೇಡಿ. ಮತ್ತು ನಮ್ಮ ಮೈಂಡು ಸಹಿತ ಒಂದು ಕಿರಿಕಿರಿ ಆಗುತ್ತೆ. ಎಷ್ಟು ಅದ್ರ ಮೇಲೆ ಯಾವ ಬಟ್ಟೆನ ಸ್ಟಿಚ್ ಮಾಡೋದು, ಯಾವ ಬಟ್ಟೆ ಬಿಡೋದು, ಹೇಗೆ ಅನ್ನೋದೇ ನಮಗೆ ತಲೆ ಓಡಲ್ಲ. ಅದೇ ನಾವು ಎಲ್ಲ ಕೆಲಸ ಮುಗಿಸಿ ಬಂದುಬಿಟ್ಟು ನಾವು ಮಿಷನ್ನ ಮೇಲೆ ನೋಡಿದಾಗ ಅದರಲ್ಲಿ ಒಂದು ಕಟ್ ಮಾಡಿರೋವಂಥದ್ದು ಈಗ ನಾವು ಹೊಲಿಯೋ ಅಂಥದ್ದು ಇತ್ತು ಅಂದಾಗ ಎಷ್ಟು ಖುಷಿ ಆಗುತ್ತೆ. ಅದೇ ನಾವು ಹೊಲಿಯಬೇಕಾಗಿದ್ದು, ಕೊಡಬೇಕಾಗಿದ್ದು, ಲೇಟ್ ಕೊಡೋದು, ಅರ್ಜೆಂಟ್ ಕೊಡೋದು ಎಲ್ಲದನ್ನು ಮಿಕ್ಸಪ್ ಮಾಡ್ಕೊಂಡ್ವಿ ಅಂದರೆ ನಾವು ಕೆಲಸ ಅನ್ನೋದನ್ನು ನೀಟಾಗಿ ಮಾಡಲ್ಲ. ಮತ್ತು ತುಂಬ ಜನಕ್ಕೆ ಕೆಲಸ ಮಾಡ್ತಾ ಮಾಡ್ತಾ ಮೊಬೈಲ್ ನೋಡೋ ಅಂತಹ ಒಂದು ಇರುತ್ತೆ. ಅಂದರೆ ಸ್ವಲ್ಪ ಕೆಲಸ ಮಾಡಿದ್ರು ಮೊಬೈಲಲ್ಲಿ ಏನೋ ನೋಡಿದ್ರು, ಇನ್ನೊಂದು ಸ್ವಲ್ಪ ಕೆಲಸ ಮಾಡಿದ್ರು ಮೊಬೈಲಲ್ಲಿ ಏನೋ ನೋಡಿದ್ರು. ಅದು ಯಾಕೆ ಬರುತ್ತೆ ಅಂದರೆ ರಾಹು ದೋಷ ಇದ್ದವರಿಗೆ ಆ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ. ತುಂಬ ಮೊಬೈಲಿಗೆ ಅಡಿಕ್ಟ್ ಆಗಿರ್ತಾರೆ. ಅವರು ಏನು ಮಾಡಬೇಕು ಅಂತಂದರೆ ಪ್ರತಿ ಶುಕ್ರವಾರ ರಾಹು ಕಾಲದಲ್ಲಿ ಯಾವುದಾದ್ರೂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಆ ಪ್ರಾಬ್ಲಮಿಂದ ಸೊಲ್ಯೂಷನ್ ಸಿಗುತ್ತೆ. ತುಂಬ ಜನ ಅನ್ಕೊಳ್ತಿರ್ತಾರೆ, ಇವತ್ತು ನಾನು ಮೊಬೈಲ್ ನೋಡೇನೆ ತುಂಬ ಟೈಮ್ ಕಳೆದ್ಬಿಟ್ಟೆ, ಬಟ್ಟೆ ಹೊಲ್ದಿರೋದೇ ಕಡಿಮೆ ಅಂತ ಸಂಜೆ ಯೋಚನೆ ಮಾಡ್ತಾರೆ. ಆದರೆ ನೀವು ಏನಾದರೂ ಸಂಗೀತ ಕೇಳೋದಾದರೆ ಹಾಡು ಏನಾದರೂ ಕೇಳ್ಕೊತ ಸ್ಟಿಚ್ ಮಾಡ್ಬೋದು. ಅದೇ ಬಿಟ್ಟು ಪದೇ ಪದೇ ನಾವು ರೀಲ್ಸ್ ನೋಡೋದಾಗಲಿ, ಶಾರ್ಟ್ಸ್ಗಳನ್ನು ನೋಡೋದಾಗಲಿ, ಈ ರೀತಿ ಮಾಡಿದಾಗ ನಮ್ಮ ಕೆಲಸದಲ್ಲಿ ತುಂಬ ಕಿರಿಕಿರಿ ಆಗುತ್ತೆ. ಮತ್ತು ಪದೇ ಪದೇ ಈಗ ಅಯ್ಯೋ ಏನೋ ಸ್ವಲ್ಪ ಹೊಲಿದೆ, ಇನ್ಯಾರಿಗೋ ಫೋನ್ ಮಾಡಿದೆ ಅಂತ ಹೇಳಿ ನಮ್ಮ ಟೈಮನ್ನು ವೇಸ್ಟ್ ಮಾಡಬಾರ್ದು. ಈ ರೀತಿ ಮಾಡ್ತಾ ಇದ್ದಾರೆ. ತುಂಬಾ ನೀವು ಮೊಬೈಲಿಗೆ ಅಡಿಕ್ಟ್ ಆಗಿದ್ದೀರಾ ಅಂತಂದರೆ, ನೀವು ಟೈಲರ್ಸೇ ಆಗಿದ್ದರೆ ನಿಮಗೊಂದು ಒಳ್ಳೆ ಪರಿಹಾರ ಅಂದರೆ ರಾಹು ಕಾಲದ ಟೈಮಲ್ಲಿ, ಅಂದರೆ ಶುಕ್ರವಾರ ಹತ್ತುವರೆಯಿಂದ ಹನ್ನೆರಡುವರೆ ತನಕ ಈ ಟೈಮ್ ಇರುತ್ತೆ. ಆ ಟೈಮಲ್ಲಿ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಶಕ್ತಿ ದೇವಸ್ಥಾನ, ಅಂದರೆ ಅಮ್ಮನವರ ದೇವಸ್ಥಾನ ಯಾವುದಾದ್ರೂ ಇದ್ದರೆ ನೀವು ಹೋಗ್ಬಿಟ್ಟು ನಿಂಬೆಹಣ್ಣಿನ ದೀಪ ಆದರೂ ಹಚ್ಚಿ ಬರ್ಬೋದು, ಇಲ್ಲ ಕೈ ಮುಕ್ಕೊಂಡಾದರೂ ಬರ್ಬೋದು, ಇಲ್ಲ ಎರಡೇ ಎರಡು ತುಪ್ಪದ ದೀಪನಾದರೂ ಹಚ್ಚಿ ಬರ್ಬೋದು. ಈ ರೆಮಿಡಿ ನನಗೆ ತುಂಬಾ ವರ್ಕ್ ಆಗಿದೆ. ನನಗೂ ಸಹಿತ ರಾಹು ಪ್ರಾಬ್ಲಮ್ ತುಂಬಾ ಇತ್ತು. ನಾನು ಸಹಿತ ಈ ವಿಡಿಯೋದಲ್ಲಿ ಈಗ ತೋರಿಸ್ತಾ ಇರೋ ಥರ ಮೊಬೈಲನ್ನು ಜಾಸ್ತಿ ನೋಡ್ತಿದ್ದೆ, ಎಡಿಕ್ಟ್ ಆಗಿಬಿಟ್ಟಿದ್ದೆ. ನನಗೆ ಯಾರೋ ಒಬ್ಬರು ಈ ರೀತಿ ಮಾಡ್ಕೊ ಅಂತ ಹೇಳಿ ಹೇಳಿದರು. ನಾನು ಇದೇ ರೀತಿಯೇ ಒಂದು ವಿಡಿಯೋದಲ್ಲಿ ನಾನು ನೋಡಿರೋದು. ಹಾಗಾಗಿ ನಮ್ಮನೆ ಹತ್ರನೇ ಇರೋ ಮಾರಿಕಾಂಬ ಟೆಂಪಲ್ಗೆ ನಾನು ರಾಹುಕಾಲದ ಟೈಮಲ್ಲಿ ಹೋಗ್ತೀನಿ, ಇಲ್ಲಾಂದರೆ ನಿಂಬೆಹಣ್ಣಿನ ದೀಪ ಹಚ್ಚೋದಾಗಲಿ ಈ ರೀತಿ ಮಾಡ್ತೀನಿ. ಆಗ ನನಗೆ ಒಂದು ಆ್ಯಕ್ಟಿವ್ ಅನ್ನೋದು, ಒಂದು ಪಾಸಿಟಿವ್ ಅನ್ನೋದು ಅದರಲ್ಲಿ ಸಿಕ್ಕಿದೆ. ನಿಮ್ಗೆ ಯಾರಿಗೆಲ್ಲ ಈ ರೀತಿ ಪ್ರಾಬ್ಲಮ್ ಆಗ್ತಿರುತ್ತೋ ಅದು ಒಂದು ರೆಮಿಡಿ ಮಾಡಿ ನೋಡ್ಕೊಳ್ಳಿ. ಮತ್ತು ನಾನು ಇಂಪಾರ್ಟೆಂಟಾಗಿ ನಾನು ಮತ್ತೆ ಈಗ ಇನ್ನೂ ಕೆಲವು ಟಿಪ್ಸ್ಗಳನ್ನು ಹೇಳ್ತೀನಿ, ಮಿಸ್ ಮಾಡದೆ ನೋಡಿ. ಇದು ನೋಡಿ ಮೆನಿ ಪ್ಲಾಂಟು. ಫಸ್ಟು ನಾನು ರೂಮಿಗೆ ಅಂದರೆ ಮನೆಗೆ ಒಳಗೆ ಎಂಟ್ರಿ ಆಗ್ತಿರುವಾಗ ನಾವು ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ಆದಷ್ಟು ನೀಟಾಗಿ ಇಟ್ಕೋಬೇಕು. ಈ ರೀತಿ ಜೋಡಿಸಿದ್ದೀನಿ. ನಾನು ಟೈಲರಿಂಗ್ ಕೆಲಸ ಮಾಡೋ ಜಾಗದಲ್ಲಿ ತುಂಬ ಬಟ್ಟೆಗಳನ್ನು ಇಟ್ಕೊಳ್ಳಲ್ಲ, ಯಾಕಂದರೆ ನಾನು ಕೆಲಸ ಮಾಡೋ ಜಾಗದಲ್ಲಿ ನಂಗೆ ಆದಷ್ಟು ನೀಟಾಗಿ ಕ್ಲೀನಾಗಿ ಇರಬೇಕು. ಯಾಕಂದರೆ ತುಂಬಾ ಹೊಲಿಯೋ ಬಟ್ಟೆ, ಹೊಲಿದಿರೋ ಬಟ್ಟೆ, ನಾವು ನಾಡಿದ್ದು ಕೊಡೋದು, ನಾಳೆ ಕೊಡೋದು ಎಲ್ಲ ಮೆಸ್ಸಪ್ ಆಗಿಬಿಟ್ರೆ ನನಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ. ನಾನು ಕೆಲಸ ಮಾಡೋ ಜಾಗದಲ್ಲಿ ಇವತ್ತೇನು ಕೆಲಸ ಮಾಡಬೇಕು ಅದ್ರ ಬಗ್ಗೆ ಇಟ್ಕೊಳ್ತೀನಿ, ಮತ್ತು ನಾಳೆ ಏನು ಲೈನಿಂಗ್ ತರಿಸ್ಬೇಕು, ಕಟ್ ಮಾಡಬೇಕು, ಆ ರೀತಿ ಇಟ್ಕೊಳ್ತೀನಿ. ಆಗ ನೋಡಿ ನಿಮ್ಮ ಕೆಲಸ ಅನ್ನೋದು ಎಷ್ಟು ಸ್ಪೀಡಲ್ಲಿ ಆಗುತ್ತೆ. ಹಾಗೆ ನಾನು ನನಗೆ ತುಂಬಾ ಟೈಲರಿಂಗ್ ರೂಮನ್ನ ಒಂದು ಆಲ್ಟ್ರೇಷನ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ನನಗೆ ಸ್ವಂತ ಮನೆ ಇನ್ನೂ ಆಗಿಲ್ಲ, ಬಾಡಿಗೆ ಮನೇಲೇ ಇದ್ದೀನಿ. ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾವು ಇರೋ ಜಾಗದಲ್ಲೇ ಒಂದು ನೀಟಾಗಿ ಇಟ್ಕೊಬೇಕು. ನಾವು ಕೆಲಸ ಮಾಡೋದ್ರೆ ನಾವು ಟೈಲರಿಂಗ್ ಅಂತ ಅಂದರೆ ಹೊಸ ಬಟ್ಟೆ ಕೊಡ್ತಾರೆ, ಹಳೆ ಬಟ್ಟೆ ಕೊಡ್ತಾರೆ, ಎಲ್ಲದನ್ನು ಮೆಸ್ಸಪ್ ಮಾಡಿಕೊಂಡು ನಾವು ಒಟ್ಟಾರೆ ಇದ್ದರೆ ನಮ್ಮ ಕೆಲಸಗಳು ನಿಜವಾಗೂ ಆಗೋದೇ ಇಲ್ಲ. ಬೇಕಿದ್ದರೆ ಈ ಯಾರು ತುಂಬ ಮೆಸ್ಸಪ್ಪಾಗಿ ಇಟ್ಕೊಂಡಿದ್ದೀರಾ, ತುಂಬ ವರ್ಷಗಳಿಂದನೂ ಒಂದು ಕೆಲವು ಬಟ್ಟೆಗಳು ನಮ್ಮ ಟೈಲರಿಂಗ್ ರೂಮಲ್ಲೇ ಬಿದ್ದಿದ್ದಾವೆ ಅಂತ ಅಂದರೆ ನೋಡಿ, ಅವ್ರ ಕೆಲಸ ಮುಂದೆ ಹೋಗೋದೇ ಇಲ್ಲ. ನಾವು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು, ಕೊಡೋ ಬಟ್ಟೆಗಳನ್ನೆಲ್ಲ ಕೊಡ್ತಾ ಇರಬೇಕು, ಸ್ಟಿಚ್ ಮಾಡೋದನ್ನೆಲ್ಲ ಮಾಡ್ತಾ ಇರಬೇಕು. ಈ ರೀತಿ ಮಾಡಿದಾಗ ಮಾತ್ರನೇ ನಮ್ಮ ಕೆಲಸಗಳು ಕ್ಲೀನಾಗಿ ಆಗೋದು. ಪ್ರತಿದಿನ ನೀವು ಎಲ್ಲ ಮನೆ ಕೆಲಸ, ನಾನು ಬೆಳಗ್ಗೆ ಮನೆ ಕಸ ಹೊಡೆಯುವಾಗಲೇ ಆದಷ್ಟು ನನ್ನ ಟೈಲರಿಂಗ್ ಮಿಷನ್ನು ಮಿಷನ್ ಮೇಲಂತೂ ನಾನು ಯಾವಾಗೂ ಇಡೋದಿಲ್ಲ, ತೆಗ್ದೇ ಇಡೋದು. ಎಲ್ಲರೂ ಬೈ ಮಿಸ್ಟೇಕ್ ಇಟ್ಟಿದ್ರೂ ಸಹಿತ ನಾನು ಬೆಳಗ್ಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಹಾಗೆ ನಾನು ನನ್ನ ಟೈಲರಿಂಗ್ ಮಿಷನ್ ಪಕ್ಕ ಟೇಬಲ್ ಇಟ್ಟಿದ್ದೀನಲ್ಲ, ಅಲ್ಲಿ ಇವತ್ತು ಸ್ಟಿಚ್ ಮಾಡೋ ಬಟ್ಟೆಗಳೇನಿದೆ ಅಷ್ಟೇ ಇಟ್ಕೊಳ್ತೀನಿ. ಪಕ್ಕದ ರೂಮಲ್ಲಿ ನಿಮಗೆ ಎಂಟ್ರೆನ್ಸ್ ಆಗ್ತಿರೋ ಹಂಗೆ ಅಂತ ಒಂದು ರೂಮಲ್ಲಿ ತೋರಿಸೋದ್ನಲ್ಲ, ಅಲ್ಲಿ ಅಳತೆ ಬ್ಲೌಸ್ಗಳನ್ನು ಬಿಟ್ಟೋಗಿರೋದು, ಅಳತೆ ಬ್ಲೌಸ್ಗಳು, ಹಾಗೆ ಎರಡು ದಿನ ಬಿಟ್ಟು ಕೊಡೋವಂಥ ಬಟ್ಟೆಗಳು, ಈ ರೀತಿ ಬಟ್ಟೆಗಳನ್ನ ಇಟ್ಕೊಳ್ತೀನಿ. ತುಂಬಾ ನೀವು ನೀಟಾಗಿ ಇಟ್ಕೊಂಡಿಲ್ಲ ನೀವು ಕೆಲಸ ಮಾಡೋ ಜಾಗದಲ್ಲಿ ಅಂದರೆ ನಿಮಗೆ ಕಿರಿಕಿರಿ ಆಗ್ತಾ ಇರುತ್ತೆ, ನಿದ್ದೆ ಬರ್ತಾ ಇರುತ್ತೆ, ಮತ್ತು ಕಸ್ಟಮರ್ ಹತ್ರ ನೀವು ರೇಗಾಡ್ತಾ ಇರ್ತೀರಾ, ಸಮಾಧಾನ ಇರಲ್ಲ, ಮನಸ್ಸಿಗೆ ತುಂಬಾ ಕಿರಿಕಿರಿ ಇರುತ್ತೆ. ಅದೇ ನೀವು ಕೆಲಸ ಮಾಡೋ ಜಾಗದಲ್ಲಿ ತುಂಬ ನೀಟಾಗಿ ಇಟ್ಕೊಳ್ಳಿ, ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಮತ್ತು ಇನ್ನೂ ಒಂದು ಅಂತಂದರೆ, ನೀವು ಪ್ರತಿ ಅಮಾವಾಸ್ಯೆಗೂ ನಿಮಗೆ ಹತ್ತು ನಿಮಿಷ ಆಗಲಿ ಒಂದು ನೀವು ಕೆಲಸ ಮಾಡೋ ಮಿಷನ್ಗೆ ಪೂಜೆ ಮಾಡ್ಕೊಳ್ಳಿ. ಆ ರೀತಿ ಪೂಜೆ ವಿಡಿಯೋ ಬೇಕಿದ್ದಲ್ಲಿ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲೇ ವಿಡಿಯೋಸ್ ಇದೆ, ಚೆಕ್ ಮಾಡ್ಕೊಬೋದು. ನನಗೆ ನಾನು ಹೇಳುವಂಥ ಟಿಪ್ಸ್ಗಳೆಲ್ಲದೂ ಸಹಿತ ನನಗೆ ತುಂಬಾ ವರ್ಕ್ ಆಗಿದೆ. ನೋಡಿ, ಈಗ ನಾನು ನಾಳೆ ಕೊಡೋ ಬಟ್ಟೆ, ಇವತ್ತು ನಾನೀಗ ಟೇಬಲ್ ಮೇಲೆ ಇಟ್ಟಿರೋ ಬಟ್ಟೆ ಪೂರ್ತಿ ಇವತ್ತೇ ಸ್ಟಿಚ್ ಮಾಡಬೇಕು ಅಂತ ಆ ರೀತಿ ಇದ್ದಾಗ ಒಂದು ಮೋಟಿವೇಶನ್ ಬರುತ್ತೆ. ಓ, ಇವತ್ತು ನಾನು ಇಷ್ಟು ಸ್ಟಿಚ್ ಮಾಡಬೇಕು, ಅಟ್ಲೀಸ್ಟ್ ಒಂದು ಇದು ಫುಲ್ ಆಗದಿರೋ ಒಂದು ಅರ್ಧನಾದರೂ ಮುಗಿಸ್ಬೇಕು ಅಂತ. ಇದು ಭಾನುವಾರದ ವಿಡಿಯೋ. ಭಾನುವಾರ ನಾನು ಭಾನುವಾರ ಅಂತಲ್ಲ, ಪ್ರತಿದಿನ ನಂದು ಇದೇ ರೀತಿ ಇರುತ್ತೆ. ನೋಡಿ, ಕೈಯಲ್ಲಿ ಇಟ್ಕೊತಿದ್ದೀನಲ್ಲ, ಅದು ಅಳತೆ ಬ್ಲೌಸು, ಅದು ಎಂಬ್ರಾಯ್ಡ್ರಿ ಕೊಟ್ಟಿದ್ದೀನಿ ಒಂದು ಬ್ಲೌಸು, ಅದನ್ನು ನಾನು ಈ ಕಡೆ ರೂಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ನನಗೆ ಕೆಲಸ ಮಾಡೋ ಜಾಗದಲ್ಲಿ ಕಿರಿಕಿರಿ ಆಗಬಾರ್ದು, ಯಾಕಂದರೆ ನಾವು ಇಡೀ ದಿನ ಮನೆಯಲ್ಲೇ ಕೆಲಸ ಮಾಡೋದ್ರಿಂದ ನಮಗೆ ಮೈಂಡ್ ಒಂದು ಫ್ರೆಶ್ ಆಗಿರಬೇಕು, ಮತ್ತು ಯಾವಾಗಲೂ ಕೆಲಸ ಮಾಡೋ ಅಂಥ ಒಂದು ನಮಗೆ ಇಂಟ್ರೆಸ್ಟ್ ಇರಬೇಕು. ಯಾವ ನಾನು ತುಂಬ ಜನ ಮನೇಲಿ ಟೈಲರಿಂಗ್ ಮಾಡೋರು ನೋಡಿದ್ದೀನಿ, ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ತನಕ ಬರೀ ಮನೆ ಕೆಲಸಗಳನ್ನು ಮಾಡ್ಕೊಳ್ತಾರೆ. ಮಧ್ಯಾಹ್ನ ಮೇಲೆ ಸುಸ್ತಾಯಿತು ಅಂತ ಒಂದು ಬ್ಲೌಸು ಹೊಲಿಯೋದಿಲ್ಲ. ಅಂಗಡಿಗೆ ಹೋಗೋರು ಅವರು ಹೋಗಲೇಬೇಕು, ಕಸ್ಟಮರ್ ಫೋನ್ ಮಾಡೇ ಮಾಡ್ತಾರೆ. ಮನೇಲಿ ಅಂತ ಅನ್ನೋರಿಗೆ ಸೊ ತುಂಬಾ ಸೋಮಾರಿತನ ಮಾಡ್ತಾರೆ. ಆ ರೀತಿ ಸೋಮಾರಿತನ ನಿಮಗೆ ಯಾಕೆ ಬರ್ತಿದೆ ಅಂದರೆ, ಒಂದು ನೀವು ಟೈಲರಿಂಗ್ ಕೆಲಸ ಮಾಡೋ ಜಾಗದಲ್ಲಿ ನೀಟ್ನೆಸ್ಸನ್ನು ಮೇಂಟೈನ್ ಮಾಡ್ತಿಲ್ಲ ಅಂತ. ನೀವು ನೋಡಿ ಆ ರೀತಿ ಮೆಸ್ಸಪ್ಪಾಗಿ ಇಟ್ಕೊಂಡಿದ್ದೀರ ಅಂದರೆ, ಇವತ್ತು ಭಾನುವಾರ, ಇವತ್ತು ಸಂಜೆ ಒಳಗಡೆ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ನಿಮಗೆ ನಾಳೆ ಸೋಮವಾರ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಬಟ್ಟೆ ಹೊಲಿಯೋದಕ್ಕೆ ಅಂತ ನೋಡಿ. ಇದು ನೋಡಿ, ನಾನು ಪಕ್ಕದಲ್ಲೇ ಇಟ್ಕೊಂಡಿರೋಂಥ ರ್ಯಾಕು. ಇಲ್ಲೂ ಅಷ್ಟೇ ನಾನು ಏನು ವಸ್ತುಗಳು ಬೇಕು, ಯಾವ ವಸ್ತುಗಳು ಬೇಕು ಅನಿವಾರ್ಯ ಅಷ್ಟೇ ವಸ್ತುಗಳನ್ನ ಇಟ್ಕೊಂಡಿದ್ದೀನಿ. ಇದು ನೋಡಿ, ನಿಮಗೆ ಪುಸ್ತಕ ಕಾಣ್ತಾ ಇದೆ. ನನಗೆ ಎಷ್ಟು ಟೈಲರಿಂಗಿಂದ ದುಡ್ಡು ಬಂತು ಅಥವಾ ನಾನು ಇವತ್ತು ಎಷ್ಟು ಖರ್ಚು ಮಾಡಿದೆ, ಏನೇನಕ್ಕೆ ಹೋಯ್ತು ಅಂತ ಎರಡು ಬುಕ್ಕನ್ನು ಇಟ್ಕೊಂಡಿದ್ದೀನಿ. ನಾನು ಕುತ್ಕೊಳ್ಳೋ ಪಕ್ಕದಲ್ಲೇ ಸಡನ್ನೇ ತೆಗೆದ್ಬಿಟ್ಟು ನಾನು ಬರೆದ್ಬಿಡ್ತೀನಿ. ಮತ್ತೆ ಪುಸ್ತಕ ಎಲ್ಲೋ ಹುಡ್ಕೋದು, ಎಲ್ಲೋ ಬರೆಯೋದಿಲ್ಲ. ನಾನು ಈ ರೀತಿಯೇ ಓಪನ್ ಇಟ್ಟಿರ್ತೀನಿ. ನೈಟು ಮಲಗುವಾಗ ಮುಚ್ಚಿಡ್ತೀನಿ. ಬೆಳಗ್ಗೆ ನಾನು ಕಸ ಎಲ್ಲ ಹೊಡ್ಕೊವಾಗ ಈ ರೀತಿ ಓಪನ್ ಮಾಡಿ ಇಟ್ಕೊಳ್ತೀನಿ. ನನಗೆ ಕೊಟ್ಟಿರೋಂಥ ದುಡ್ಡು ಅಥವಾ ನಾನು ಖರ್ಚು ಮಾಡಿರೋಂಥ ದುಡ್ಡು ಎಷ್ಟು ಅಂತ ಬರ್ಕೊಳ್ತೀನಿ. ತಿಂಗಳು ಅಥವಾ ವಾರಕ್ಕೆ ನಾನು ಕೌಂಟ್ ಮಾಡ್ತೀನಿ. ಆಗ ನಾನಿವತ್ತು ಈ ವಾರ ನಾನು ಎಷ್ಟು ಬಟ್ಟೆ ಹೊಲಿದೆ, ಎಷ್ಟು ಟೈಮ್ ವೇಸ್ಟ್ ಮಾಡಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಒಂದು ತಿಂಗಳಲ್ಲಿ ನಾವು ತುಂಬ ಜಾಸ್ತಿ ಅರ್ನಿಂಗ್ಸನ್ನು ಮಾಡಿರ್ತೀವಿ, ಒಂದೊಂದು ತಿಂಗಳಲ್ಲಿ ಕಡಿಮೆ ಅರ್ನಿಂಗ್ಸನ್ನು ಮಾಡಿರ್ತೀವಿ.
ಆದರೆ ಈ ಮಳೆಗಾಲದಲ್ಲಿ ಅಷ್ಟೊಂದು ಅರ್ನಿಂಗ್ಸ್ ಆಗ್ತಾ ಇರಲ್ಲ. ಆದರೂ ಸಹಿತ ನಾವು ಎಷ್ಟು ಖರ್ಚು ಮಾಡಿದ್ವಿ ಮಳೆಗಾಲದಲ್ಲಿ, ಅಥವಾ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಮ್ಮ ಕೈಯಲ್ಲಿ ತುಂಬಾ ದುಡ್ಡು ಓಡಾಡ್ತಾ ಇರುತ್ತೆ, ಅದು ಸಹಿತ ಎಷ್ಟು ಖರ್ಚು ಮಾಡಿದ್ವಿ ಎಷ್ಟು ಬಿಟ್ವಿ ಅನ್ನೋದು ಲೆಕ್ಕ ಸಿಗುತ್ತೆ. ನಿಮ್ಮ ಈ ರೀತಿ ಒಂದು ಪುಸ್ತಕನ ಮೇಂಟೈನ್ ಮಾಡೋದು ತುಂಬಾ ಒಳ್ಳೆಯದು ಅನ್ಬೋದು. ಮತ್ತು ನಾನು ವಿಡಿಯೋದಲ್ಲಿ ಹಾಕಿದ್ದೆ ನಿಮ್ಮ ಒಂದು ಟೈಲರಿಂಗ್ ಮಿಷನ್ ಏನೆಲ್ಲ ಪಾಸಿಟಿವ್ ಆಗಬೇಕು, ಏನೆಲ್ಲ ಮಾಡಬೇಕು ಅಂತ ಒಳ್ಳೊಳ್ಳೆ ನಿಮಗೆ ಪೂಜೆ ವಿಡಿಯೋಸನ್ನು ಹಾಕಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ನನಗೆ ಕೇಳಿ. ಮತ್ತು ತುಂಬಾ ಮೋಟಿವೇಶನ್ ವಿಡಿಯೋಗಳನ್ನು ತುಂಬಾ ಹಾಕಿದ್ದೀನಿ. ಅಂದರೆ ಈ ಕೆಲಸ ಮಾಡೋಕ್ಕೆ ಬಟ್ಟೆಗಳು ತುಂಬ ಬರ್ತಾ ಇರುತ್ತೆ, ಟೈಮು ತುಂಬ ಇರುತ್ತೆ. ಆದರೆ ತುಂಬ ಸುಮ್ಮನೆ ಸೋಮಾರಿತನ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ. ನೀವು ಈ ರೀತಿ ಒಂದು ಜೋಡಿಸಿ ಇಟ್ಕೊಂಡ್ರೆ ಕರೆಕ್ಟಾಗಿ ಒಂದು ವೇಯಲ್ಲಿ ಇದು ಇದನ್ನು ಈ ಟೈಮಿಗೆ ಕೊಡಬೇಕು ಅನ್ನೋದನ್ನು ಜೋಡಿಸಿ ಇಟ್ಕೊಂಡಾಗ ನೀಟಾಗಿ ಕೊಡ್ತೀರಾ. ಎಲ್ಲದನ್ನು ನಾಳೆ ಕೊಡೋದನ್ನು ಇವತ್ತು ಕೊಡೋದನ್ನು ಎಲ್ಲ ಬಟ್ಟೆಗಳನ್ನು ಗುಡ್ಡೆ ಹಾಕೊಂಡಾಗ ನಾವು ಕಸ್ಟಮರ್ಗೆ ಒಳ್ಳೆ ರೀತಿಯಾಗಿ ಬಟ್ಟೆಗಳನ್ನು ಕೊಡೋದಕ್ಕಾಗಲ್ಲ. ನೋಡಿ, ನಾನು ಈಗ ಹೊಲ್ದಾಗಿರೋ ಬಟ್ಟೆಗಳು ಈ ರೀತಿ ಮೇಲಿಟ್ಟಿದ್ದೀನಿ. ಕಸ್ಟಮರ್ ಬಂದರೆ ಸಡನ್ನೇ ನಾನು ತಕ್ಕೊಡ್ತೀನಿ, ಇಲ್ಲಿ ಟೈಮ್ ವೇಸ್ಟ್ ಮಾಡಲ್ಲ. ಕಸ್ಟಮರ್ ಬಂದಾಗ ಅಯ್ಯೋ ಅಲ್ಲಿಟ್ಟಿದ್ದೀನೋ ಇಲ್ಲಿಟ್ಟಿದ್ದೀನೋ ಎಲ್ಲಿಟ್ಟಿದ್ದೀನೋ ಅಂತ ಹುಡುಕ್ತಾ ಇರ್ತೀವಿ. ಅಥವಾ ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ನಾವು ಒಂದೊಂದು ಸರಿ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಇರ್ತೀವಿ. ಆಗ ನಾವು ಕಸ್ಟಮರ್ ನಿಲ್ಲಿಸ್ಕೊಂಡು ಬಟ್ಟೆನ ಹುಡುಕ್ತಾ ಕೂತ್ರೆ ನಮ್ಮ ಒಂದು ಟೈಲರಿಂಗ್ ಕೆಲಸ ಅನ್ನೋದು ತುಂಬಾ ಹಾಳಾಗತ್ತೆ. ಕಸ್ಟಮರ್ ಅಯ್ಯೋ ಅವ್ರ ಮನೆಗೆ ಹೋದರೆ ಅಲ್ಲಿಟ್ಟಿದ್ದೀವಿ ಇಲ್ಲಿಡ್ತೀವಿ ಅಂತ ಹೇಳ್ತಾರೆ. ಮತ್ತು ನನಗೆ ಕೇಳ್ತಾರೆ, ಅಯ್ಯೋ ಎಲ್ಲೆಲ್ಲೋ ಇಡಬೇಡ್ರಿ, ನಮ್ಮ ಬಟ್ಟೆ ಇಲಿ ಕಚ್ಚತ್ತೆ, ಅದಾಗತ್ತೆ ಇದಾಗತ್ತೆ. ನಾವು ನಿಜವಾಗ್ಲೂ ನಮ್ಮ ಮನೆಗೆ ಇಲಿನೇ ಇಲ್ಲ, ಅಷ್ಟು ನೀಟಾಗಿ ನಾನು ಇಲಿ ಬರದೇ ಇರೋ ಹಾಗೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕಸ್ಟಮರ್ ಬಟ್ಟೆಗಳನ್ನು ಇಲಿ ಕೊಚ್ಚಿದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನನಗೆ ಅದೊಂದು ನಾನು ನೋಡ್ಕೊಳ್ತೀನಿ. ಮತ್ತು ಬೇಗ ಬೇಗನೆ ಬಟ್ಟೆಗಳನ್ನು ಹೊಲಿದು ಕೊಡೋದ್ರಿಂದನೂ ಸಹಿತ ತುಂಬ ಬಟ್ಟೆಗಳು ಸ್ಟಾಕ್ ಆಗಲ್ಲ, ಬೇಗ ಬೇಗ ಹೊಲಿದು ಕೊಡ್ಬೋದು, ಅರ್ನಿಂಗ್ಸನ್ನು ಮಾಡ್ಕೊಬೋದು. ಫ್ರೆಂಡ್ಸ್, ಇಷ್ಟೆಲ್ಲ ಟಿಪ್ಸ್ಗಳು ನಿಮಗೆ ಒಂದು ಉಪಯೋಗ ಆಗಿದೆ ಅಂದ್ಕೊಂಡು ಈ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಇಷ್ಟು ಹೊಸಬ್ರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.